ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಸ್ಕೋರಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಎರಡು ಅಧ್ಯಾಯಗಳನ್ನು ಸಂಪೂರ್ಣವಾಗಿ ಬಿಡಿಸಿದ್ದೇನೆ, ಯಾವೆಲ್ಲ ಪ್ರಶ್ನೆಗಳು ಓದಬೇಕು, ಎಷ್ಟು ವೆಯ್ಟೇಜ್ ಇದೆ ಅಂತ. ಸೊ ಈಗ ನಾನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಪಾಠದಿಂದ ಸೊ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಮತ್ತು ಡೆಫಿನೆಟ್ ಕ್ವಶನ್ಸ್ ಬರುವಂತಹ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಮಗೆ ಈ ಪಾಠದಲ್ಲಿ ಬರುವಂತಹ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಮಕ್ಕಳ ಇದು ಬಹಳಷ್ಟು ಇಂಪಾರ್ಟೆಂಟ್ ನಿಮಗೆ. ಸೊ ಎರಡು A one x plus B one y plus C two C one is equal to zero ಮತ್ತು A two x plus B two y plus C two is equal to ಝೀರೋಗಳು ಎರಡು ಚರಾಕ್ಷರಗಳಿರುವಂತಹ ರೇಖಾತ್ಮಕ ಸಮೀಕರಣಗಳಾದಾಗ, ಸೊ ನಿಮಗೆ ಇಲ್ಲಿ ನಂಬರ್ಸನ್ನು ಕೊಟ್ಬಿಟ್ಟು ಏನು ಮಾಡ್ತಾರೆ ಗೊತ್ತಾ, ಇವು ಯಾವ ರೀತಿ, ಇವು ಎಂತಹ ಸ್ವರೂಪವನ್ನು ಹೊಂದಿ, ಇವು ಯಾವ ರೀತಿಯ ರೇಖೆಗಳು ಅಥವಾ ಮತ ಅಥವಾ ಇದರಲ್ಲಿ ಎಷ್ಟು ಪರಿಹಾರಗಳಿವೆ ಅಥವಾ ಇದು ಯಾವ ವಿಧದ ಸಮೀಕರಣ. ಸೊ ಹಾಗಾಗಿ ಇಲ್ಲಿ ನಮಗೆ ಮೂರು ರೀತಿಯ ಪ್ರಶ್ನೆಗಳು ಬರ್ತವೆ ಮಕ್ಕಳು. ಒಂದು ಅಂಕಕ್ಕೆ ಎಮ್ ಸಿ ಕ್ಯೂ ಬರ್ಬೋದು ಅಥವಾ ಒಂದು ಅಂಕದ ಪ್ರಶ್ನೆ ಬರ್ಬೋದು. ಸೊ ಎರಡು ಸಮೀಕರಣಗಳನ್ನು ರೇಖಾತ್ಮಕ ಸಮೀಕರಣ ಕೊಟ್ಬಿಟ್ಟು ಅದು ಯಾವ ವಿಧದ ರೇಖೆ ಅಂತ ಕೇಳ್ಬೋದು ಅಥವಾ ಎಷ್ಟು ಪರಿಹಾರ ಇದಾವೆ ಕೇಳ್ಬೋದು, ಸಮೀಕರಣದ ವಿಧ ಕೇಳ್ಬೋದು. ಹಾಗಾಗಿ ಇವು ಮೂರನ್ನೂ ಸಹ ನೀವು ನೋಡ್ಕೊಳ್ಳಿ ಮಕ್ಕಳ. A one by A two not equal to B one by B two ಆದರೆ ಛೇದಿಸುವ ರೇಖೆ ಒಂದು ಪರಿಹಾರವನ್ನು ಹೊಂದಿರ್ತದೆ ಮತ್ತು ಸ್ಥಿರ ಜೋಡಿಗಳಾಗಿರ್ತವೆ. ನಂತರ ಎಲ್ಲವೂ ಈಕ್ವಲ್ ಆಗಿದ್ರೆ ಐಕ್ಯಗೊಳ್ಳುವ ರೇಖೆಗಳು, ಅಪರಿಮಿತ ಪರಿಹಾರ ಇರ್ತದೆ, ಸ್ಥಿರ ಮತ್ತು ಅವಲಂಬಿತ ಜೋಡಿಯಾಗಿರ್ತದೆ. ಬಟ್ ಸಮಾಂತರ ರೇಖೆಗಳಿಗೆ ಬಂದಾಗ ಪರಿಹಾರಗಳಿರಲ್ಲ ಮತ್ತು ಅವು ಅಸ್ಥಿರ ಜೋಡಿಯನ್ನು ಹೊಂದಿರ್ತದೆ. ಹಾಗಾಗಿ ಈ ಒಂದು ಕಾಲಮನ್ನು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ ಮಕ್ಕಳ. ಆ್ಯಂಡ್ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಪರಿಹಾರ ನಿಮಗೆ ವರ್ಜಿಸುವ ವಿಧಾನದಿಂದ ಬಿಡಿಸ್ಲಿಕ್ಕೆ ಎರಡು ಅಂಕಕ್ಕೊಂದಿರ್ತದೆ, ಮತ್ತೆ ಒಂದು ನಕ್ಷೆ ಅಂತೂ ಇದ್ದೇ ಇರುತ್ತೆ ಮಕ್ಕಳು. ಸೊ ನೋಡಿ, ಬಹು ಆಯ್ಕೆಯ ಪ್ರಶ್ನೆಗಳು ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳ ಈ ರೀತಿಯ ಪ್ರಶ್ನೆಗಳನ್ನು. ಸೊ ಎರಡು ಸಮೀಕರಣಗಳನ್ನು ಕೊಟ್ಬಿಟ್ಟು ಪರಸ್ಪರ ಐಕ್ಯಗೊಂಡಿದ್ದರೆ ಯಾವ ಸಂಬಂಧ ಹೊಂದಿರ್ತದೆ. ಸೊ ಪರಸ್ಪರ ಐಕ್ಯ ಅಂತ ಹೇಳಿದ್ರೆ A one by A two equal to B one by B two equal to C one by C two. So ಹಾಗಾಗಿ ಈ ರೀತಿ ಪ್ರಶ್ನೆಗಳನ್ನು ಅವರು ತುಂಬ ಬಾರಿ ಕೇಳಿದ್ದಾರೆ, ಹಾಗಾಗಿ ಗಮನ ಕೊಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲೂ ಸಹ ಕೊಟ್ಟಿದ್ದಾರೆ, ರೇಖೆಗಳ ಜೋಡಿಗಳು ಛೇದಿಸುವ ರೇಖೆಗಳಾದರೆ ಅವುಗಳ ಸಹಗುಣಕಗಳನ್ನು ಕಂಡುಹಿಡಿಯಿರಿ. ಸೊ ಛೇದಿಸುವ ರೇಖೆಗಳು ಅಂತ ಹೇಳಿದ್ರೆ so A one by A two not equal to B one by B two ಆಗಿರ್ತದೆ. ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗಿರೋಂಥದ್ದು. ಸೊ ನೋಡಿ, ಇಲ್ಲಿ ಡಿಸ್ಪ್ಲೇ ಆಗ್ತಿರೋ ಎಲ್ಲ ಕ್ವಶನ್ಸ್ಗಳು ಮಕ್ಕಳ ನಿಮ್ಮ ಎಕ್ಸಾಮ್ಗೆ ಕೇಳಿರುವಂಥ ಕ್ವಶನ್ಸ್ಗಳೇ. ಹಾಗೂ ಈ ರೀತಿ ಪ್ರಶ್ನೆಗಳನ್ನೇ ಕೇಳಿರೋದ್ರಿಂದ ಆ ಟೇಬಲ್ ಹೇಳಿದ್ನಲ್ಲ ನಾನು, ಅದಷ್ಟನ್ನು ನೀವು ನೋಡ್ಕೊಳ್ಳಿ ಮಕ್ಕಳ, ಆಗ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತವೆ.
ನೆಕ್ಸ್ಟ್ ಇಲ್ಲಿ ಸಮಾಂತರ ರೇಖೆಗಳಾದರೆ ಅವುಗಳ ಸಂಬಂಧ ಯಾವುದು ಅಂತ ಕೇಳಿದರೆ, so A one by A two equal to B one by B two not equal to C one by C two ಆಗಿರ್ತದೆ. ನೆಕ್ಸ್ಟ್ ಇಲ್ಲಿ ನೋಡಿ, so A one by A two ಈ not equal to B one by B two ಆದರೆ ಸೊ ಅಲ್ಲಿ ಎಷ್ಟು ಸಮೀಕರಣಗಳಿದ್ದಾವೆ? ಸೊ ಅಲ್ಲಿ ಸಮೀಕರಣಗಳಿಗೆ ಅನನ್ಯ ಪರಿಹಾರವನ್ನು ಹೊಂದಿರ್ತದೆ. ಆಪ್ಷನ್ ಬಿ ಸರಿಯಾಗಿರುವಂಥ ಉತ್ತರ. ನೋಡಿ, ನಿಮ್ಗೆ ಆ ಟೇಬಲ್ ಒಂದು ಗೊತ್ತಿದ್ರೆ ಮಕ್ಕಳ, ಅದ್ರ ಮೇಲೆ ಕೇಳುವಂತಹ ಎಲ್ಲ ರೀತಿಯ ಪ್ರಶ್ನೆಗಳನ್ನು ನೀವು ಆನ್ಸರನ್ನು ಮಾಡ್ಬೋದಾಗುತ್ತೆ. ಸೊ ಇವೆಲ್ಲ ಎಕ್ಸಾಮ್ಗೆ ಕೇಳಿರುವಂತಹ ಪ್ರಶ್ನೆಗಳೇ ಆಗಿರ್ತವೆ ಮಕ್ಕಳ. ಹಾಗಾಗಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಎರಡು ಸಮೀಕರಣ ಕೊಟ್ಟಿದ್ದಾರೆ. ಸೊ ಈ ಸಮೀಕರಣಗಳು ಎಂಥ ಸಮೀಕರಣಗಳು, ಐಕ್ಯಗೊಳ್ತವ ಅಥವಾ ಸಮಾಂತರನ? ಸೊ ಹಾಗಾಗಿ ನೀವು ಅದನ್ನು A one A to A ಅಂತ ಸಿ ತಗೊಂಡು ಮಾಡ್ತಾ ಹೋದರೆ ನಿಮಗೆ ಅಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ಇವುಗಳನ್ನ ರೇಖೆಗಳಲ್ಲಿ ಪ್ರತಿನಿಧಿಸಿದಾಗ ಇವು ಎಂತಹ ರೇಖೆಗಳು? ಸೊ ಛೇದಿಸುವ ರೇಖೆಗಳಾಗಿದ್ರೆ A one by A two not equal to B one by B two ಆಗಬೇಕು. ಸಮಾಂತರ ರೇಖೆಗಳಾಗಬೇಕು ಅಂದರೆ A one by A two equal to B one by B two not equal to C one by C two. ಐಕ್ಯ ಅಂತ ಹೇಳಿದ್ರೆ ಎಲ್ಲವೂ ಈಕ್ವಲ್ ಆಗಿರ್ತದೆ. ಹಾಗಾಗಿ ಆ ರೇಖೆಗಳನ್ನ ತೆಗೆದುಕೊಂಡು ರಕ್ಷ ಸಮೀಕರಣ ತೆಗೆದುಕೊಂಡು ಮಾಡಿ. ಸೊ ನೋಡಿ, ಈ ಪ್ರಶ್ನೆ ಅದೇ ರೀತಿಯ ಪ್ರಶ್ನೆಗಳನ್ನು ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳು. ಸೊ ನಾನಿಲ್ಲಿ ಡಿಸ್ಪ್ಲೇಯಲ್ಲಿ ಕೊಡ್ತಾ ಹೋಗ್ತಿದ್ದೀನಿ. ಇದು ಅಂಕಕ್ಕಾಗಿರೋದ್ರಿಂದ ಎಲ್ಲ ಇದೇ ರೀತಿಯ ಲೆಕ್ಕಗಳಿದ್ದಾವೆ ನೋಡಿ ಮಕ್ಕಳ. ಸೊ ಇಲ್ಲಿರುವಂತಹ ಅಷ್ಟು ಲೆಕ್ಕಗಳು ಸಹ ಆ ಒಂದು ಟೇಬಲ್ ಮೇಲೇ ಕೇಳಿರುವಂಥದ್ದು. ಸೊ ಹಾಗಾಗಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ನೋಡಿ, ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಮಕ್ಕಳ. ಯಾಕೆಂತ ಹೇಳಿದ್ರೆ ಒಂದು ಅಂಕನೂ ಸಹ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಹಾಗಾಗಿ ಈ ರೀತಿಯ ಲೆಕ್ಕಗಳೇ ಇರೋದ್ರಿಂದ ಹೆಚ್ಚು ಅವುಗಳನ್ನು ನೋಡ್ಕೊಳ್ಳಿ. ಸೊ ಇದು ಎಮ್ ಸಿ ಕ್ಯೂ ಕ್ವಶನ್ಸ್ ಆಯಿತು ಅಂದರೆ ನೆಕ್ಸ್ಟ್ ಒಂದು ಅಂಕಕ್ಕೆ ನಿಮಗೆ ಬರುವಂಥ ಪ್ರಶ್ನೆ. ಸೊ ಒಂದು ಅಂಕಕ್ಕೆ ಯಾವ ರೀತಿ ಕೇಳ್ತಾರೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ಗೆ ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವಂತಹ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪವನ್ನು ಬರೆಯಿರಿ. ಸೊ ಆದರ್ಶ ರೂಪ ಅಂತ ಹೇಳಿದ್ರೆ very easy, A one X plus B one Y plus C one is equal to zero. ಅದೇ ರೀತಿ A two X plus B two Y plus C two is equal to zero. ಓಕೆನಾ? ನೆಕ್ಸ್ಟ್ ಎರಡು ರೇಖಾತ್ಮಕ ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣ ಜೋಡಿ ಅಸ್ಥಿರ ಜೋಡಿಗಳಾಗಿದ್ದಾರೆ. ಸೊ ಅಸ್ಥಿರ ಜೋಡಿ ಆದರೆ ಅವು ಎಷ್ಟು ಪರಿಹಾರ, ಅವು ಪರಿಹಾರನೇ ಇರಲ್ಲ, ಯಾಕೆಂದರೆ ಅವು ಸಮಾಂತರ ರೇಖೆಗಳಾಗಿರ್ತವೆ. ನೋಡಿ, ಅದನ್ನು ಮೂರು ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ಎರಡು ಸಮೀಕರಣ ಕೊಟ್ಬಿಟ್ಟು ಇವುಗಳ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ C one ಬ C one not equal to C two ಅಂತ ಕೊಟ್ಟರೆ ಸೊ ಆಬ್ವಿಯಸ್ಲಿ ಅವೇನಾಗಿರ್ತವೆ ಮಕ್ಕಳ, ಸಮಾಂತರ ರೇಖೆಗಳಾಗಿರ್ತವೆ. ಹಾಗಾಗಿ ಅವು ಯಾವ ಪರಿಹಾರನೂ ಹೊಂದಿರಲ್ಲ. ಸೊ ಹಾಗಾಗಿ ಇದಿಷ್ಟು ಇವೆಲ್ಲ ಆಲ್ಮೋಸ್ಟ್ ಒಂದು ಅಂಕಕ್ಕೆಲ್ಲ ನಿಮ್ಗೆ ಅವೇ ಕೇಳೋದು. ಹಾಗಾಗಿ ಅವುಗಳನ್ನೇ ನೀವು ಹೆಚ್ಚು ಅಭ್ಯಾಸವನ್ನ ಮಾಡಬೇಕಾಗುತ್ತೆ ಮಕ್ಕಳ. ಸೊ ನೋಡಿ, ಇಲ್ಲಿರುವಂಥ ಅಷ್ಟು ಸಹ ಅವೇನೆ. ಯಾವ ಇದು ರೇಖೆಗಳು ಸಮಾಂತರ ರೇಖೆಗಳ ಅಥವಾ ಅನನ್ಯ ಪರಿಹಾರ ಹೊಂದಿದೆಯವ, ಎಷ್ಟು ಪರಿಹಾರ. ಸೊ ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ನೀವು ಒಂದು ಅಂಕಕ್ಕೆ ನೋಡ್ಕೋಬೇಕು. ನೆಕ್ಸ್ಟ್ ಈ ಪಾಠದಿಂದ ನಿಮಗೆ ಎರಡು ಅಂಕಕ್ಕೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮಕ್ಕಳ. ಸೊ ಈಗ ಎರಡು ಅಂಕಕ್ಕೆ ಬರುವಂಥವು ಯಾವ ಅಂದರೆ ವರ್ಜಿಸುವ ವಿಧಾನ, ಆದೇಶ ವಿಧಾನ, ಆ ವಿಧಾನಗಳು ಬರ್ತವೆ. ಸೊ ಹೆಚ್ಚಾಗಿ ನಿಮ್ಗೆ ಏನು ಕೇಳ್ತಾರೆ ಅಂದರೆ ಎರಡು ರೇಖಾತ್ಮಕ ಸಮೀಕರಣಗಳನ್ನು ಕೊಟ್ಬಿಟ್ಟು ಪರಿಹಾರ ಕಂಡುಹಿಡಿಯಿರಿ. ಸೊ ಎಕ್ಸಾಂಪಲ್ ಈಗ X plus Y is equals to fourteen, X minus y is equals to four. So ಇದನ್ನು ಸಮೀಕರಣ ಒಂದು ಎರಡು ತೆಗೆದುಕೊಂಡ್ರೆ ಸೊ ಇವುಗಳನ್ನ ಕೂಡಿದಾಗ minus y plus y cancel ಆದರೆ two x is equals to eighteen ಆಗುತ್ತೆ. ಸೊ ಅಲ್ಲಿಗೆ ನಮಗೆ ಎಕ್ಸ್ ಬೆಲೆ ಒಂಬತ್ತಾಯಿತು. ಸೊ ಆ ಎಕ್ಸ್ ಬೆಲೆ ಒಂಬತ್ತನ್ನು ಮಕ್ಕಳು ನೀವು ಸಮೀಕರಣ ಒಂದಕ್ಕೆ ಆದೇಶಿಸಿದ್ರೆ ಸೊ ಅಲ್ಲಿಗೆ ವೈ ಬೆಲೆನೂ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ರೀತಿ ಪ್ರಶ್ನೆನ ಎರಡು ಅಂಕಕ್ಕೆ ಕೇಳ್ತಾರೆ ಮಕ್ಕಳು, ಅರ್ಥ ಆಗ್ತಾ ಇದೆಯಾ? ಸೊ ಒಂದು ವರ್ಜಿಸುವ ವಿಧಾನ ಎರಡು ಅಂಕಕ್ಕೆ ಇರ್ತದೆ, ಅನನ್ಯ ಪರಿಹಾರ ಹೊಂದಿದವ, ಅವು ರೇಖೆಗಳು ಯಾವ ಅವೆಲ್ಲ ಒಂದು ಅಂಕಕ್ಕೆ ಬರ್ತದೆ. ಸೊ ಈ ಲೆಕ್ಕ ಎರಡು ಅಂಕಕ್ಕೆ. ಸೊ ಒಟ್ಟಾರೆ ನಿಮಗೆ ಈ ಪಾಠದಿಂದ ಏಳು ಅಥವಾ ಎಂಟು ಅಂಕಗಳಿಗೆ ಬರುವ ಸಾಧ್ಯ. ನಾಲ್ಕು ಅಂಕಕ್ಕೆ ನಕ್ಷೆ, ಎರಡು ಅಂಕಕ್ಕೆ ವರ್ಜಿಸುವ ವಿಧಾನದಿಂದ ಒಂದು ಲೆಕ್ಕ ಕೇಳ್ತಾರೆ. ಈ ಪರಿಹಾರ ಹೊಂದಿದವ ಅನ್ನೋ ಲೆಕ್ಕಗಳನ್ನು ಒಂದು ಎರಡು ಅಂಕಕ್ಕೆ ಬರ್ತವೆ. ಒಂದು ಎಂ ಸಿ ಕ್ಯೂನಲ್ಲಿ ಬರುವ ಸಾಧ್ಯತೆ ಇರ್ತದೆ, ಒಂದು ಒಂದು ಅಂಕಕ್ಕೆ ಬರುವ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ಏಳರಿಂದ ಎಂಟು ಅಂಕಗಳನ್ನು ನೀವು ಈ ಪಾಠದಲ್ಲಿ ನೋಡ್ಕೋಬೋದಾಗುತ್ತೆ ಮಕ್ಕಳ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, two x plus y is equals to ಆರು ಮತ್ತು two x minus y is equal to ಎರಡು ಆದರೆ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಯಿರಿ. ಸೊ ಎರಡು ಸಮೀಕರಣ ತೆಗೆದುಕೊಂಡು ಕೂಡಿದಾಗ plus y minus y cancel ಆಗುತ್ತೆ. So four x is equals to eight ಆಯಿತು. ಸೊ ಅಲ್ಲಿಗೆ ಎಕ್ಸ್ ಬೆಲೆ ಎರಡು. ಅದನ್ನ ಸಮೀಕರಣ ಒಂದಕ್ಕೆ ಆದೇಶಿಸಿದ್ರೆ ಅಲ್ಲಿಗೆ ನಮಗೆ ವೈ ಬೆಲೆ ಗೊತ್ತಾಯಿತು. ಸೊ ಹಾಗಾಗಿ ಪ್ರತಿ ಕ್ವಶನ್ ಪೇಪರಲ್ಲೂ ಈ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮಕ್ಕಳ. ಹಾಗಾಗಿ ಹೆಚ್ಚು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಅಲ್ಲೂ ಸಹ ಈ ಲೆಕ್ಕಗಳನ್ನು ಬಿಡಿಸಿ ಅಂತ ಕೇಳ್ತಾರೆ. ಸೊ ಅವ್ರೇನಾದರೂ ವರ್ಜಿಸುವ ವಿಧಾನ ಅಂದರೆ ವರ್ಜಿಸುವ ವಿಧಾನ, ಅಥವಾ ಆದೇಶ ವಿಧಾನ ಅಂತ ಹೇಳಿದ್ರೆ ಆದೇಶನ ವಿಧಾನಕ್ಕೆ ನೀವು ಹೋಗ್ಬೇಕಾಗುತ್ತೆ. ಆಲ್ಮೋಸ್ಟ್ ನಿಮಗೆ ಎಲ್ಲ ವರ್ಜಿಸುವ ವಿಧಾನದಲ್ಲೇ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಲೆಕ್ಕಗಳನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಡಿಸ್ಪ್ಲೇ ಮಾಡ್ತಿರೋ ಅಷ್ಟು ಲೆಕ್ಕಗಳು ಸಹ ನಿಮಗೆ ವರ್ಜಿಸುವ ವಿಧಾನಕ್ಕೇ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ತೆರಡು ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿದರು. ಎರಡು ಸಮೀಕರಣವನ್ನು ಕೊಟ್ಬಿಟ್ಟು ಇವು ಛೇದಿಸುವ ರೇಖೆಗಳಾಗಿರ್ತವೆ ಎಂದು ಸಹಗುಣಕಗಳ ಅನುಪಾತಗಳ ಹೋಲಿಕೆಯಿಂದ ತೋರಿಸಿ ಅಂತ. ಸೊ ಹಾಗಂತ ಹೇಳಿದ್ರೆ ಈ ರೀತಿ ನಾವು ತೋರಿಸ್ಬೇಕು, A one by A two not equal to B one by B two. So values ಬರ್ಕೊಂಡು ತೋರಿಸಿದ್ರೆ ಈಸಿ, ಅದು ಎರಡು ಅಂಕ ಬಹಳ ಈಸಿ ಆ ರೀತಿ ಲೆಕ್ಕ ಕೊಟ್ಬಿಟ್ರೆ. ಸೊ ಆಲ್ಮೋಸ್ಟ್ ಎಲ್ಲ ನಿಮಗೆ ಈ ರೀತಿಯ ಲೆಕ್ಕಗಳನ್ನೇ ನಿಮಗೆ ಎಕ್ಸಾಮಲ್ಲಿ ಕೇಳ್ತಾ ಇರೋದು. ಎರಡು ಅಂಕಕ್ಕೆ ಆ ರೀತಿಯ ಲೆಕ್ಕಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್, ಐದು ವರ್ಷಗಳ ಹಿಂದೆ ಗೌರಿಯ ವಯಸ್ಸು ಗಣೇಶನ ವಯಸ್ಸಿನ ಮೂರು ಪಟ್ಟು ಆಗಿತ್ತು. ಹತ್ತು ವರ್ಷಗಳ ಬಳಿಕ ಗೌರಿಯ ವಯಸ್ಸು ಗಣೇಶನ ವಯಸ್ಸಿನ ಎರಡು ಪಟ್ಟು ಆಗ್ತದೆ. ಹಾಗಾದರೆ ಗೌರಿಯ ಈಗಿನ ವಯಸ್ಸು, ಗೌರಿಯ ಮತ್ತು ಗಣೇಶನ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಸೊ ಇದು ಇಲ್ಲಿ ನೀವು ಗೌರಿಯ ವಯಸ್ಸು ಗೊತ್ತಿಲ್ಲ, ಗಣೇಶನ ವಯಸ್ಸು ಗೊತ್ತಿಲ್ಲ. ಸೊ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಗೌರಿ ಮತ್ತು ಗಣೇಶನ ಇಬ್ಬರು ವಯಸ್ಸುಗಳನ್ನು ಎಕ್ಸ್ ಮತ್ತು ವೈ ಆಗಿರಲಿ ಅಂತ ಹೇಳಿ ತೆಗೆದುಕೊಂಡು, ಸೊ ಅಲ್ಲಿ ಏನಾಗಿದೆ, ಐದು ವರ್ಷಗಳ ಹಿಂದೆ ಅಂತ ಹೇಳಿದ್ರೆ ಸೊ ಅಲ್ಲಿಗೆ ಎಕ್ಸ್ ಮೈನಸ್ ಫೈವ್ ಏನಾಗುತ್ತೆ, ಮೂರು ಪಟ್ಟು ಗಣೇಶನ ವಯಸ್ಸಿನ ಎರಡು ಪಟ್ಟು ಆಗ್ತದೆ ಹತ್ತು ವರ್ಷಗಳ ಬಳಿಕ. ಸೊ ಐದು ವರ್ಷಗಳಲ್ಲಿ ಏನಾಗ್ತದೆ, ಗಣೇಶನ ವಯಸ್ಸಿನ ಮೂರು ಪಟ್ಟಾಗಿರ್ತದೆ. ಹಾಗಾಗಿ x plus x minus y is equal to three of y minus five ಆಯಿತು. ಸೊ ಅದನ್ನ ಸಮೀಕರಣಕ್ಕೆ ಬರ್ಕೊಳ್ಳೋಣ. ಅದೇ ರೀತಿ ಹತ್ತು ವರ್ಷಗಳ ಬಳಿಕ ಅಂತ ಬಂದರೆ ಎಕ್ಸ್ ಪ್ಲಸ್ ಆಗುತ್ತೆ, ನಂತರ ಅಂತ ಅಂದರೆ ಪ್ಲಸ್ ಆಗುತ್ತೆ, ಹಿಂದೆ ಅಂತ ಹೋದರೆ ವೈ ಮೈನಸ್ ಆಗುತ್ತೆ.
ಸೊ ಅಲ್ಲಿಗೆ ನನಗೆ ಎರಡು ಸಮೀಕರಣಗಳನ್ನು ಸಿಕ್ತು. ಸಮೀಕರಣ ಒಂದು ಮತ್ತು ಎರಡನ್ನು ಕಳೆದಾಗ ನನಗೆ ವೈ ಬೆಲೆ ಗೊತ್ತಾಯಿತು. ಸೊ ಅದನ್ನ ಎಕ್ಸಿಗೆ ಸಬ್ಸ್ಟಿಟ್ಯೂಟ್ ಮಾಡಿದರೆ ಇಬ್ಬರು ವಯಸ್ಸು ಗೊತ್ತಾಗುತ್ತೆ. ಎಕ್ಸ್ ಬೆಲೆ ಐವತ್ತು, ವೈ ಬೆಲೆ ಇಪ್ಪತ್ತು. ನೆಕ್ಸ್ಟ್, ರೇಖಾತ್ಮಕ ಸಮೀಕರಣಗಳ ಜೋಡಿಗಳು two x minus three y equal to eight ಮತ್ತು two of k minus four x minus k y is equal to k plus three ಆಗಿ ಅಸ್ಥಿರವಾಗಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಅಸ್ಥಿರ ಅಂತ ಹೇಳಿದ್ರೆ ಅಲ್ಲಿ ಏನಾಗಿರ್ತದೆ? ಸಮಾಂತರ ರೇಖೆಗಳು. That means a one by a two not equal to b one by b two. ಓಕೆನಾ? ಸೊ ಎ ಬೆಲೆ ಅಂದ್ರೇನು, ಬಿ ಬೆಲೆ ಅಂದರೆ ಎಲ್ಲವನ್ನ ಬರ್ಕೊಳ್ಳಿ. ಸೊ ಬರ್ಕೊಂಡು ಈ ಒಂದು ಸಂಬಂಧಕ್ಕೆ ಸಬ್ಸ್ಟಿಟ್ಯೂಟ್ ಮಾಡೋಣ. So two by two into k minus four is equal to minus three by k ಆಗುತ್ತೆ. ಸೊ ಅಲ್ಲಿಗೆ ಕೆ ಬೆಲೆ ನಮಗೆ ಗೊತ್ತಾಗುತ್ತೆ ಸಿಕ್ಸ್ ಆಗುತ್ತೆ. ಈ ರೀತಿ ನೀವು ಈ ಲೆಕ್ಕವನ್ನು ಬಿಡಿಸ್ಬೇಕಾಗುತ್ತೆ. ಅರ್ಥ ಆಗಿದೆಯಲ್ಲ? ಸೊ ಇದಿಷ್ಟು ಎರಡು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಸೊ ಅದಕ್ಕೊಂದಷ್ಟು ನೋಡಿ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ ಕೇಳಿರುವಂತಹವು, ಎಲ್ಲ ಎಕ್ಸಾಮಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಮಕ್ಕಳು ನೋಡಿ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಸೊ ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಅಥವಾ ಕ್ವಶನ್ಸನ್ನು ನೀವು ಬರ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಹೆಚ್ಚಾಗಿ ನಿಮಗೆ ಸೂಕ್ತ ವಿಧಾನದಿಂದ ಅಂತ ಕೇಳ್ತಾರೆ ಅಥವಾ ವರ್ಜಿಸುವ ವಿಧಾನ ಅಂತ ಹೇಳಿದರೆ ಬಹಳ ಈಸಿ ಮಕ್ಕಳ. ಸೊ ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದು ಮೆಥಡನ್ನು ನೀವು ಆದೇಶನ ಕೇಳೋದಿಲ್ಲ ಹೆಚ್ಚಾಗಿ. ಸೊ ಈ ಮೆಥಡನ್ನೇ ತುಂಬ ಬಾರಿ ಕೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಲೆಕ್ಕಗಳನ್ನು ಇಲ್ಲಿ ಡಿಸ್ಪ್ಲೇನ ಮಾಡಿದ್ದೀವಿ ಮಕ್ಕಳ. ಸೊ ಇದಿಷ್ಟು ಲೆಕ್ಕ ನಿಮಗೆ ಬಹಳ ಯೂಸ್ ಆಗುತ್ತೆ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಮೂರು ಅಂಕದ ಪ್ರಶ್ನೆಗಳು. ಸೊ ಈ ಬಾರಿ ನಿಮಗೆ ಮೂರು ಅಂಕದ ಪ್ರಶ್ನೆಗಳು ಕೇಳಿದ್ರೆ ನಿಮಗೆ ಚಾನ್ಸಸ್ ಇಲ್ಲ, ಬಟ್ ಕೇಳಿದ್ರೂ ಸಹ ಕೇಳಬಹುದು. ಹತ್ತು ವರ್ಷಗಳ ಬಳಿಕ ಎಕ್ಸ್ನ ವಯಸ್ಸು ವೈನ ವಯಸ್ಸಿನ ಎರಡರಷ್ಟಾಗುತ್ತದೆ. ಹತ್ತು ಹತ್ತು ವರ್ಷಗಳ ಹಿಂದೆ ಎಕ್ಸ್ನ ವಯಸ್ಸು ವೈನ ವಯಸ್ಸಿನ ಆರರಷ್ಟಾಗುತ್ತದೆ. ಹಾಗಾದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಸೊ ಹತ್ತು ವರ್ಷಗಳ ಬಳಿಕ ಅಂತ ಹೇಳಿದ್ರೆ ಎಕ್ಸ್ ಪ್ಲಸ್ ಟೆನ್ ಏನಾಗುತ್ತೆ, ಎರಡರಷ್ಟಾಗುತ್ತದೆ ಅಂದರೆ two of y plus ten ಆಯಿತು. ಸೊ ಅಲ್ಲಿಗೆ ನನಗೆ x minus two y is equal to ten ಆಯಿತು. ಅದೇ ರೀತಿ ಏನಾಗಿದೆ, ಹತ್ತು ವರ್ಷಗಳ ಹಿಂದೆ ಅಂದರೆ x minus ten is equal to six of six y minus ten. So ನೀವು ಇದನ್ನು ಬರ್ಕೊಳ್ಳೋದ್ರಲ್ಲೇ ನೀವು ಕನ್ಫ್ಯೂಷನ್ ಆಗಿರ್ತೀರ. ಸೊ ಇದಿಷ್ಟು ಬರೆದ್ಬಿಟ್ರೆ ಮುಂದಕ್ಕೆ ನೀವು ಈ ವಿಧಾನವನ್ನು ಮಾಡಲಿಕ್ಕೆ ನೀವು ಬಹಳ ಈಸಿಯಾಗಿ ನೀವು ಮಾಡ್ಕೊಳ್ತೀರ ಮಕ್ಕಳ. ಸೊ ಹಾಗಾಗಿ ಈ ರೀತಿ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿರಿ. ನೆಕ್ಸ್ಟ್ ಇನ್ನೊಂದು ನೋಡಿ, ಟೂ ತೌಸಂಡ್ ಟ್ವೆಂಟಿಯಲ್ಲಿ ಕೇಳಿದರು, ಒಂದು ದತ್ತ ಭಿನ್ನರಾಶಿಯ ಅಂಶ ಮತ್ತು ಛೇದಗಳನ್ನು ಮೂರನ್ನು ಕೂಡಿಸಿದಾಗ ಆ ಭಿನ್ನರಾಶಿ ಎಂಟು ಬೈ ಹನ್ನೊಂದು ಆಗ್ತದೆ. ಅದೇ ರೀತಿ ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಂದ ಮೂರನ್ನು ಕಳೆದ್ರೆ ಭಿನ್ನರಾಶಿ ಟೂ ಬೈ ಫೈವ್ ಆಗುತ್ತೆ. ಹಾಗಾದರೆ ಆ ದತ್ತ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಸೊ ನನಗೆ ದತ್ತ ಭಿನ್ನರಾಶಿನೇ ಗೊತ್ತಿಲ್ಲ, ಹಾಗಾಗಿ ಛೇದವನ್ನು ಎಕ್ಸ್ ಅಂತ ತಗೊಳ್ತಾ ಇದ್ದೀನಿ, ಅಂಶವನ್ನು ಎಕ್ಸ್ ಅಂತ ತಗೋತಾ ಇದ್ದೀನಿ, ಛೇದವನ್ನು ವೈ ಅಂತ ತಗೊಳ್ತಾ ಇದ್ದೀನಿ. ಸೊ ಅದಕ್ಕೆ ಆ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಇಷ್ಟು ಮಾಡಿದ್ರೆ ಸೊ ವ್ಯಾಲ್ಯೂಸ್ ನಿಮಗೆ ಗೊತ್ತಾಗುತ್ತೆ ಮಕ್ಕಳ. ಸೊ ಇದೇ ರೀತಿ ಲೆಕ್ಕವನ್ನು ಬಿಡಿಸುವಂಥದ್ದು. Next very important four marks question ಮಕ್ಕಳ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯುವಂಥದ್ದು. ಈ ಕ್ವಶನ್ ಅಂತೂ ಬಹಳ ಇಂಪಾರ್ಟೆಂಟ್, ಯಾಕೆಂದರೆ ನಿಮಗೆ ಗೊತ್ತಿದೆ ಪ್ರತಿ ಎಕ್ಸಾಮ್ ಪೇಪರಲ್ಲೂ ಈ ಕ್ವಶನ್ ನಿಮ್ಗೆ ಇದ್ದೇ ಇರುತ್ತೆ. ಇದು ವರ್ಜಿಸುವ ವಿಧಾನ ಮತ್ತು ಎಷ್ಟು ಪರಿಹಾರಗಳಿದ್ದಾವೆ ಆ ರೀತಿಯ ಲೆಕ್ಕಗಳಿದ್ದೇ ಇರ್ತವೆ. ಸೊ ಹಾಗಾಗಿ ಅದಷ್ಟನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆಯೂ ಇಲ್ಲ ನಿಮಗೆ, ಯಾಕೆಂದರೆ ಆಲ್ರೆಡಿ ನಿಮಗೆ ಗೊತ್ತಿದೆ ನಾಲ್ಕು ಮಾರ್ಕ್ಸಿಗೆ ಯಾವುದನ್ನು ಓದ್ಕೊಳ್ಬೇಕು ಅಂತ ಹೇಳಿ. ಸೊ ಈ ನಕ್ಷೆ ಕಂಪಲ್ಸರಿ ಇರೋದ್ರಿಂದ ಇಲ್ಲೊಂದಷ್ಟು ನೋಡಿ ನಕ್ಷೆಗಳು ನಿಮಗೆ ಯಾವುದನ್ನೆಲ್ಲ ಸಾಲ್ವ್ ಮಾಡಬೇಕು ಅದಷ್ಟು ನಕ್ಷೆಗಳನ್ನು ಇಲ್ಲಿ ಕೊಟ್ಟಿದ್ದೀವಿ, ಸಮೀಕರಣಗಳನ್ನು. ಸೊ ಅದಕ್ಕೆ ಪರಿಹಾರವನ್ನು ಕಂಡಿಡ್ಕೊಳ್ಳಿ ಮಕ್ಕಳ. ನೋಡಿ ಇಷ್ಟು ಇದನ್ನು ನೀವು ಪ್ರಾಕ್ಟೀಸ್ ಮಾಡಿದೆ, ಇದರಲ್ಲಿ ಯಾವುದಾದ್ರೂ ಎರಡು ಸಮೀಕರಣಗಳು ನಿಮಗೆ ಕೊಟ್ಟಿರ್ತಾರೆ ಮಕ್ಕಳೇ. ನೋಡಿ ಇಲ್ಲಿರೋಂಥವಷ್ಟು ಸಹ ನಿಮ್ಮ ಎಕ್ಸಾಮ್ಗೆ ಕೇಳಿರುವಂತಹ ಪ್ರಶ್ನೆಗಳೇ ಆಗಿರ್ತವೆ. ಹಾಗಾಗಿ ಈ ಪಾಠದಿಂದ ನಿಮಗೆ ಏಳರಿಂದ ಎಂಟು ಅಂಕಕ್ಕೆ ಕೇಳ್ತಾರೆ. ಒಂದು ಎಮ್ ಸಿ ಕ್ಯೂನಲ್ಲಿ ಬರ್ತದೆ, ಒಂದು ಮಾರ್ಕ್ಸಲ್ಲೂ ಸಹ ಬರುವ ಸಾಧ್ಯತೆಗಳಿರ್ತವೆ. ಅವೆರಡು ಪರಿಹಾರ ಎಷ್ಟು ಅಥವಾ ಇವುಗಳ ಸಂಬಂಧವನ್ನು ಬರೀರಿ ಅವು ಕೇಳ್ತಾರೆ. ಎರಡು ಅಂಕಕ್ಕೆ ಬಿಡಿಸಿ ಅಂತ ಕೇಳ್ತಾರೆ ಅಥವಾ ವರ್ಜಿಸುವ ವಿಧಾನ ಕೇಳ್ಬೋದು. ನೆಕ್ಸ್ಟ್ ನಾಲ್ಕು ಅಂಕಕ್ಕೆ ಈ ಪ್ರಶ್ನೆಯನ್ನು ನಕ್ಷೆಯನ್ನು ಬಿಡಿಸ್ಲಿಕ್ಕೆ ನಕ್ಷೆ ವಿಧಾನದಿಂದ ಪರಿಹಾರ ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ಹಾಗಾಗಿ ಇದಿಷ್ಟನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.